ಕನ್ನಡ ಚಿತ್ರರಂಗದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ದ ಕಾಂತಾರ ಆಸ್ಕರ್ಗೆ. ಆಸ್ಕರ್ ಅತ್ಯುತ್ತಮ ಸಿನಿಮಾ ರೇಸ್ನಲ್ಲಿ ಕನ್ನಡದ ಕಾಂತಾರ ಚಾಪ್ಟರ್ ಒನ್. ಆಸ್ಕರ್ ಅತ್ಯುತ್ತಮ ಸಿನಿಮಾ ರೇಸ್ನಲ್ಲಿ ಕಾಂತಾರ ಸಿನಿಮಾ ಸ್ಥಾನ ಪಡೆದಿದೆ. ಕಾಂತಾರ ಚಾಪ್ಟರ್ ಒನ್, ರಿಷಬ್ ಶೆಟ್ಟಿ ಅಭಿನಯದ Kantara chapter one cinema Oscar ರೇಸ್ನಲ್ಲಿದೆ. Oscar best cinema ಸ್ಪರ್ಧೆಯ ಇನ್ನೂರ ಒಂದು ಚಿತ್ರಗಳಲ್ಲಿ ಕಾಂತಾರ ಸ್ಥಾನವನ್ನ ಪಡೆದಿದೆ. ಆಸ್ಕರ್ಗೆ ಅರ್ಹತೆಯನ್ನ ಪೂರೈಸಿ ಇನ್ನೂರ ಒಂದು ಸಿನಿಮಾ ಪಟ್ಟಿಯಲ್ಲಿ ಕಾಂತಾರ ಕೂಡ ಎಂಟ್ರಿ ಕೊಟ್ಟಿದೆ. ಕಾಂತಾರ ಕೂಡ ಸ್ಥಾನವನ್ನ ಗಿಟ್ಟಿಸಿಕೊಂಡಿದೆ. ಆಸ್ಕರ್ ಬೆಸ್ಟ್ ಸಿನಿಮಾ ಸ್ಪರ್ಧೆಯ ಇನ್ನೂರ ಒಂದು ಚಿತ್ರಗಳಲ್ಲಿ ಕಾಂತಾರ ಕೂಡ ಇದೆ.
ದೊಡ್ಡ ದಂತಕತೆ.
ಕಾರ್ಣಿಕದ ಕಲ್ಲ ಅಂತ.
ಯಾವಾಗೆಲ್ಲ ಮನುಷ್ಯ ಧರ್ಮದ ಕಡೆಗೆ ಸಾಕ್ತಿ ಇವರು ಗಣಗಳನ್ನು ಕಳಿಸ್ತಾನೆ ಇರ್ತಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಜಯ್ ಇದ್ದಾರೆ ಸಂಪರ್ಕದಲ್ಲಿ. ವಿಜಯ್, ಕಾಂತಾರ ಸಿನಿಮಾ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಭಾರತ ಜಗತ್ತಿನಾದ್ಯಂತ ಬಹಳ ದೊಡ್ಡ ಮೆಚ್ಚುಗೆಯನ್ನ ಗಳಿಸಿದಂತಹ ಸಿನಿಮಾ ಕಾಂತಾರ ಸಿನಿಮಾ, ಅಷ್ಟೇ ಕುತೂಹಲವನ್ನ ಹುಟ್ಟುಹಾಕಿದಂತಹ ಸಿನಿಮಾ. ಈಗ ಆಸ್ಕರ್ ಲಿಸ್ಟ್ ಇನ್ನೂರ ಒಂದು ಚಿತ್ರಗಳ ಲಿಸ್ಟ್ ನಲ್ಲಿ ಸ್ಥಾನ ಪಡೆದಿರೋದು, ಇದು ಕನ್ನಡದ ಹೆಮ್ಮೆ. ಇದು
ಆ, ಶ್ವೇತಾ, ಇದಿನ್ನು ಮೊದಲ ಹೆಜ್ಜೆ ಅಷ್ಟೇ. ಯಾಕಂತಂದ್ರೆ ಸಾಮಾನ್ಯವಾಗಿ ಒಂದು ಸಿನಿಮಾ ತಂಡ ಯಾವುದೇ ಸಿನಿಮಾ ಮಾಡಿದಾಗ ಆಸ್ಕರ್ಗೆ ನಾಮಿನೇಷನ್ ಮಾಡೋದಕ್ಕೆ ಒಂದು ಅರ್ಜಿ ಸಲ್ಲಿಕೆ ಮಾಡ್ತಾರೆ. ಆ ಅರ್ಜಿಯನ್ನ ಆ, ಹೊಂಬಾಳೆ ಪ್ರೊಡಕ್ಷನ್ ಕಡೆಯಿಂದ ಸಲ್ಲಿಕೆ ಆಗಿದೆ ಸದ್ಯಕ್ಕೆ. ಆ ಸಲ್ಲಿಕೆ ಅರ್ಜಿಯ ಸಲ್ಲಿಕೆ ಆದಂತಹ ಒಂದು ಸಿನಿಮಾಗಳ ಲೀಸ್ಟ್ ನಲ್ಲಿ ಇದು ಇನ್ನೂರ ಒಂದು ಸಿನಿಮಾಗಳು ಏನು ಅವರು ಆಯ್ಕೆ ಮಾಡ್ಕೊಂಡಿದ್ದಾರೆ ಆಸ್ಕರ್ ಟೀಮ್ ಅಲ್ಲಿ. ಅವರು ಮೊದಲ ಏನು ಆಯ್ಕೆಯ ಲೀಸ್ಟ್ ನಲ್ಲಿ ಈಗ ಈ ಸಿನಿಮಾವನ್ನು ಕೂಡ ಸೇರ್ಸ್ಕೊಂಡಿದ್ರು. ಅಂದ್ರೆ ಕಾಂತಾರ ಚಾಪ್ಟರ್ ಒನ್ ಹಾಗೆ ಉಗ್ರ ನರಸಿಂಹ ಅವತಾರ ಸಿನಿಮಾದ ಒಂದು ಆ ಒಂದು ಏನು ಅನಿಮೇಟೆಡ್ ಸಿನಿಮಾ ಬಂದಿತ್ತು, ಅವೆರಡೂ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಂಡಿರುವಂತದ್ದು. ಇದನ್ನ ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಈಗ ನಡೀತಾ ಇದೆ. ಇನ್ನು ಎರಡು ಇನ್ನು ಇನ್ನು ಮುಂದಿನ ಮುಂದಿನ ದಿನಮಾನಗಳಲ್ಲಿ ಆ ರೇಸ್ಗೆ ಸಿನಿಮಾಗಳು ಹೋಗುತ್ತೆ. ಆ ನಂತರ ಅಲ್ಲಿ ಏನು ಜೂರಿಗಳು ಸಿನಿಮಾವನ್ನ ನೋಡ್ತಾರೆ. ಆ ನಂತರ ಆಸ್ಕರ್ ರೇಸ್ಗೆ ಐದು ಸಿನಿಮಾಗಳನ್ನ ನಾಮಿನಿಕೆ ನಾಮಿನೇಟ್ ಮಾಡಲಾಗತ್ತೆ. ಆ ನಂತರ ಆ ಒಂದು ಸಿನಿಮಾಗೆ ಆಸ್ಕರ್ ಅವಾರ್ಡ್ಗಳು ಆಯಾ ಕ್ಯಾಟಗರಿ ವೈಸ್ ಯಾವ್ಯಾವ್ದು ಕ್ಯಾಟಗರಿಗೆ ಏನು ಪ್ರಶಸ್ತಿಗಳಿರುತ್ತೋ ಆಯಾ ಕ್ಯಾಟಗರಿ ವೈಸ್ ಆಗಿ ಅವರಿಗೆ ಪ್ರಶಸ್ತಿಗಳನ್ನ ವಿತರಣೆ ಮಾಡುವಂತ ಒಂದು ಪದ್ಧತಿ. ಬಟ್ ಕನ್ನಡದ ಮಟ್ಟಿಗೆ ನಿಜಕ್ಕೂ ಇದೊಂದು ರೀತಿ ಖುಷಿ ಪಡುವಂತಾನೆ ವಿಚಾರ. ಯಾಕಂತಂದ್ರೆ ಕರ್ನಾಟಕದಿಂದ ಕನ್ನಡದ ಒಂದು ಪ್ರೊಡಕ್ಷನ್ ಹೌಸ್ನಿಂದಾಗಿ ಮತ್ತೆ ಕನ್ನಡದ ಸಿನಿಮಾ ಒಂದು ಆಸ್ಕರ್ಡ್ ಅಂಗಳಕ್ಕೆ ಅಂದ್ರೆ ನಾ ಈ ರೇಸ್ಗೆ ಹೋಗುವಂತದ್ದೇ ಒಂದು ದೊಡ್ಡ ವಿಚಾರ ಅಂತಾನೆ ಹೇಳ್ಬೋದು. ಆ ಒಂದು ನಿಟ್ಟಿನಲ್ಲಿ ಈ ಕಾಂತಾರ ಚಾಪ್ಟರ್ ಒನ್ ಒಂದು ಮಾರ್ಕ್ ಮೈಲುಗಳನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಮತ್ತೆ ಮುಖ್ಯವಾಗಿ ಉಗ್ರ ನರಸಿಂಹ ಅವತಾರ ಸಿನಿಮಾದೇನು ಅನಿಮೇಟೆಡ್ ಒಂದು ಸಿನಿಮಾ ಬಂದಿತ್ತು, ಆ ಒಂದು ಸಿನಿಮಾ ಬಗ್ಗೆನೂ ಕೂಡ ಭಾರಿ ಕುತೂಹಲ ಇರುವಂತದ್ದು. ಅದು ಕೂಡ ಹೊಂಬಾಳೆ ಪ್ರೊಡಕ್ಷನ್ ನ ಒಂದು ನಿರ್ಮಾಣದ ಸಿನಿಮಾ ಅದು. ಯಾಕಂದ್ರೆ ಅನಿಮೇಟೆಡ್ ಸಿನಿಮಾಗಳಿಗೆ ಕಾಂಪಿಟೇಷನ್, ಆಸ್ಕರ್ ಪ್ರಶಸ್ತಿಗಳ ಕಾಂಪಿಟೇಷನ್ ರೇಟಿಂಗ್ ಕಡಿಮೆ ಇರುತ್ತೆ, ಅಂದ್ರೆ ಸಿನಿಮಾಗಳ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ಈ ಬಾರಿ ಆ ಒಂದು ಸಿನಿಮಾಗೆ ಖಂಡಿತವಾಗೂ ಆಸ್ಕರ್ ಸಿಗುವಂತಹ ಬಹುತೇಕ ಯಾವ್ದಾದ್ರು ಒಂದು ವಿಭಾಗದಲ್ಲಾದ್ರೂ ಕೂಡ ಒಂದು ಪ್ರಶಸ್ತಿ ಪಡೆದುಕೊಳ್ಳುವಂತಹ ಒಂದು ನಿರೀಕ್ಷೆ ಇರುವಂತದ್ದು. ಹಾಗೆ ಕಾಂತಾರ ಸಿನಿಮಾವು ಕೂಡ ಆ ಒಂದು ನಿಟ್ಟಿನಲ್ಲಿ ಏನು ದಾಪುಗಾಲು ಇಡ್ತಾ ಇರೋದನ್ನ ನೋಡ್ಬೋದು. ಹಾಗಾಗಿ ಸದ್ಯ ಕನ್ನಡದ ಮಟ್ಟಿಗೆ ಇದೊಂದು ಹೆಮ್ಮೆ ಪಡುವಂತ ವಿಚಾರ ಶ್ವೇತಾ.
ಓಕೆ, ಈಗ ಆಸ್ಕರ್ ಪ್ರಶಸ್ತಿ ರೇಸ್ಗೆ ಕಾಂತಾರ ಸಿನಿಮಾ ಪ್ರವೇಶ ಪಡೆದಿರೋದೇ ಕನ್ನಡ ಚಿತ್ರರಂಗ ಜಾಗತಿಕ ಮಟ್ಟದಲ್ಲಿ ಒಂದ್ ರೀತಿ ಸಾಧನೆ ಅಂತಾನೆ ಹೇಳ್ಬೋದು. ಈಗ ಬೇರೆ ಬೇರೆ ವಿಭಾಗಗಳು ಕೂಡ ಇರುತ್ತೆ ಆಸ್ಕರ್ನಲ್ಲಿ. ಈಗ ಅತ್ಯುತ್ತಮ ಚಿತ್ರ, ನಿರ್ದೇಶಕ, ನಟ, ಛಾಯಾಗ್ರಹಣ, ಹೀಗೆ ಈ ಪ್ರಮುಖ ವಿಭಾಗಗಳಲ್ಲೂ ಕೂಡ ಅರ್ಜಿಯನ್ನ ಹಾಕಿದ್ಯಾ ಹಾಗಾದ್ರೆ ಹೊಂಬಾಳೆ ಪ್ರೊಡಕ್ಷನ್?
ಖಂಡಿತವಾಗೂ ಶ್ವೇತಾ, ಎಲ್ಲಾ ವಿಭಾಗಗಳು ಕೂಡ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಹಾಗಾಗಿ ಕಾಂತಾರ ಸಿನಿಮಾ ಗ್ಲೋಬಲ್ ಲೆವೆಲ್ ಅಲ್ಲಿ ಸುದ್ದಿ ಮಾಡೋದ್ರಿಂದಾಗಿ ಆ ಸಿನಿಮಾವನ್ನ ಕಾಂತಾರ ಏನು ಪ್ರಶಸ್ತಿಗೆ ಪಟ್ಟಿಗಳಲ್ಲಿ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಂಡ್ರೆ ಸಿನಿಮಾಗಳನ್ನ ನೋಡೋದ ಪಟ್ಟಿಗೆ ಸದ್ಯಕ್ಕೆ ಆಯ್ಕೆ ಮಾಡ್ಕೊಂಡಿರುವಂತದ್ದು. ಆ ನಂತರ ಮುಂದಿನ ದಿನಗಳಲ್ಲಿ ಅದನ್ನ ಸಾಕಷ್ಟು ಜನ ಏನು ಎಕ್ಸ್ಪರ್ಟ್ಸ್ ಗಳಿರ್ತಾರೆ, ಆ ಸಿನಿಮಾಗಳನ್ನ ಆಯಾ ವಿಭಾಗದ ಎಕ್ಸ್ಪರ್ಟ್ಗಳು ಕೂತ್ಕೊಂಡು ಯಾವ ರೀತಿಯಾಗಿ ಕೆಲಸ ಮಾಡಿದ್ದಾರೆ, ಹೇಗೆ ಇದು ವರ್ಕ್ ಆಗಿದೆ ಅಂತ ಹೇಳಿ ಸಿನಿಮಾವನ್ನು ನೋಡ್ಕೊಂಡು ಹೋಗ್ತಾರೆ. ನಂತರ ಆ ಪ್ರಶಸ್ತಿಗೆ ಇದು ಅರ್ಹತೆ ಇದೆಯೋ ಇಲ್ವೋ ಅನ್ನೋದು ಜ್ಯೂರಿಗಳು ಡಿಸೈಡ್ ಮಾಡ್ತಾರೆ. ಆ ನಂತರವೇ ಆ ಪ್ರಶಸ್ತಿಗೆ ಐದು ಸಿನಿಮಾಗಳ ಏನು ವಿಭಾಗ ಏನಿರುತ್ತೆ, ಅಥವಾ ಅತ್ಯುತ್ತಮ ಸಿನಿಮಾ, ಅತ್ಯುತ್ತಮ ನಿರ್ದೇಶನ, ಅತ್ಯುತ್ತಮ ಏನು ಮ್ಯೂಸಿಕ್, ಈ ತರದ ಒಂದು ವಿಭಾಗಗಳೇನು ಬರುತ್ತೋ ಆ ವಿಭಾಗಗಳ ಎಕ್ಸ್ಪರ್ಟ್ಸ್ಗಳು ಈ ಸಿನಿಮಾವನ್ನ ಕೂತು ನೋಡಿದ ನಂತರ ಅವರಿಗೆ ಇಷ್ಟ ಆದ ನಂತರ ಅದನ್ನ ಒಂದು ಐದು ಸಿನಿಮಾಗಳ ಲೀಸ್ಟ್ ಮಾಡ್ಕೋತಾರೆ.
ಹ್ಮ್ ಹ್ಮ್
ಐದು ಸಿನಿಮಾಗಳಲ್ಲಿ ಒಂದು ಸಿನಿಮಾಗೆ ಈ ಪ್ರಶಸ್ತಿ ಬರುತ್ತೆ ಅನ್ನೋದನ್ನ ಅನೌನ್ಸ್ ಮಾಡುವಂಥದ್ದು ಒಂದು ಮಾನದಂಡ ಇರುತ್ತೆ. ಹಾಗಾಗಿ ಸದ್ಯದ ಮಟ್ಟಿಗೆ ಕಾಂತಾರ ಸಿನಿಮಾ ಆಸ್ಕರ್ ರೇಸ್ಗೆ ಅಂತಂದ್ರೆ ಈ ಪ್ರಶಸ್ತಿಗಳ ರೇಸ್ಗೆ ಒಳಗಡೆ ಜಸ್ಟ್ ಒಂದು ಒಂದು ಹೆಜ್ಜೆಯನ್ನ ಇಟ್ಟಿದೆ. ಮುಂದೆ ಇದಕ್ಕೆ ಬೇರೆ ಬೇರೆ ದೇಶ ವಿದೇಶಗಳ ಸಿನಿಮಾಗಳು ಕಾಂಪಿಟೇಷನ್ ಕೊಡುತ್ತೆ. ಆನಂತರ ಕಾಂತಾರ ಅವೆಲ್ಲ ಸಿನಿಮಾಗಳು ಕೂಡ ಮೇ ಅವೆಲ್ಲ ಸಿನಿಮಾಗಳಿಗೂ ಕೂಡ ಕಾಂಪೀಟ್ ಮಾಡಿ ಒಂದು ಹೆಜ್ಜೆ ಮುಂದೆ ಹೋದ ನಂತರ ನಿಜಕ್ಕೂ ಪ್ರಶಸ್ತಿಗೆ ಅರ್ಹ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆ ಇರುವಂತದ್ದು ಶ್ವೇತಾ.
ಓಕೆ, ಇದ್ರ ಬಗ್ಗೆ ಸಿನಿಮಾ ತಂಡ, ಹೊಂಬಾಳೆ ಪ್ರೊಡಕ್ಷನ್ ಏನಾದರೂ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ?
ಹೊಂಬಾಳೆ ಪ್ರೊಡಕ್ಷನ್ ಅಧಿಕೃತವಾಗಿ ಅವರು ಹೇಳ್ಕೊಂಡಿದ್ದಾರೆ, ಇದು ಮೊದಲ ಹೆಜ್ಜೆ, ಇನ್ನೂ ನಾವು ಎರಡು ಮೆಟ್ಲು ಹತ್ಬೇಕಿದೆ, ನಾವು ಆಸ್ಕರ್ ರೇಸ್ಗೆ ಎಂಟ್ರಿ ಕೊಟ್ಟಿದ್ದೀವಿ ಅಂತ ಹೇಳಿ ಅವರು ಪೋಸ್ಟ್ ಅನ್ನ ಹಾಕೊಂಡಿರುವಂತದ್ದು. ಹಾಗಾಗಿ ಹೊಂಬಾಳೆ ಕೂಡ ಇದೊಂದು ಗೌರವ ಅಂತ ಹೇಳ್ಬೋದು. ಈ ಹಿಂದಿನೂ ಕೂಡ ಅಷ್ಟೇನೆ, ಅವರು ಏನು ಕಾಂತಾರ ಸಿನಿಮಾ ಬಂದಾಗಲೂ ಕೂಡ ಅವ್ರು ಆಸ್ಕರ್ಗೆ ಅದನ್ನ ನಾಮಿನೇಟ್ ಮಾಡೋದಕ್ಕೆ ಅಥವಾ ಆಸ್ಕರ್ಗೆ ರೇಸ್ಗೆ ಅವರು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಅದು ಕೈತಪ್ಪಿ ಹೋಗಿತ್ತು, ಆಸ್ಕರ್ಗೆ ಸಿಕ್ಕಿರ್ಲಿಲ್ಲ ಕೊನೆ ಕ್ಷಣದಲ್ಲಿ. ಹಾಗಾಗಿ ಈ ಬಾರಿ ಕೂಡ ಹೊಂಬಾಳೆ ಅದನ್ನೇ ಪ್ರಯತ್ನ ಪಡ್ತಾ ಇದೆ. ಮತ್ತೆ ಅವ್ರು ಯಾವುದೇ ಸಿನಿಮಾಗಳು ಈ ತರ ಕ್ವಾಲಿಟಿಯಾಗಿ ಬಂದಂತ ಸಿನಿಮಾಗಳು ಅಥವಾ ಗ್ಲೋಬಲ್ ಲೆವೆಲ್ ಅಲ್ಲಿ ಸೌಂಡ್ ಮಾಡಿದ ಸಿನಿಮಾಗಳನ್ನ ಆಸ್ಕರ್ ರೇಸ್ಗೆ ಕಳಿಸುವಂತದ್ದು ಒಂದು ಇದ್ದೇ ಇದೆ ಹೊಂಬಾಳೆ ಪ್ರೊಡಕ್ಷನ್ ಕಡೆಯಿಂದ. ಈ ಬಾರಿಯೂ ಕೂಡ ಅದನ್ನ ಹೆಮ್ಮೆಯಿಂದ ಅವರು ಹಾಕೊಂಡಿದ್ದಾರೆ. ಮತ್ತೆ ಹೆಮ್ಮೆಯಿಂದ ಈಗ ಒಂದು ಆಸ್ಕರ್ ರೇಸ್ಗೆ ನಾವು ಕೂಡ ಎಂಟ್ರಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿರುವಂತದ್ದು Shweta.
Yes, thank you Vijay ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಜನವರಿ ಇಪ್ಪತ್ತೆರಡಕ್ಕೆ ಘೋಷಣೆಯಾಗಲಿದೆ ಆಸ್ಕರ್ ಬೆಸ್ಟ್ ಸಿನಿಮಾ ಅವಾರ್ಡ್. ಇನ್ನೂರ ಒಂದು ಸಿನಿಮಾಗಳ ಪಟ್ಟಿಯಲ್ಲಿ ಭಾರತದಿಂದ ಎರಡು ಸಿನಿಮಾ ಸ್ಪರ್ಧೆ. ಜನವರಿ ಇಪ್ಪತ್ತೆರಡಕ್ಕೆ ಆಸ್ಕರ್ ಬೆಸ್ಟ್ ಸಿನಿಮಾ ಅವಾರ್ಡ್ ಘೋಷಣೆಯಾಗತ್ತೆ. ಕಾಂತಾರ ಜೊತೆ ಅನುಪಮ್ ಖೇರ್ ಅಭಿನಯದ ತನ್ವಿ the great ಕೂಡ ರೇಸ್ನಲ್ಲಿದೆ. ಇನ್ನೂರ ಒಂದು ಸಿನಿಮಾಗಳ ಪಟ್ಟಿಯಲ್ಲಿ ಭಾರತದಿಂದ ಎರಡು ಸಿನಿಮಾ ಎಂಟ್ರಿ ತಗೊಂಡಿದೆ. ಕಾಂತಾರ ಸಿನಿಮಾ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಒಂದು ಕುತೂಹಲ ಹುಟ್ಟು ಹಾಕಿದಂತ ಸಿನಿಮಾ. ತುಳುನಾಡಿನ ದೈವಾರಾಧನೆಯ ಮೇಲೆ ಹೆಣೆದಂತಹ ಕತೆ, ಕದಂಬರ ಕಾಲದ ಕತೆಯನ್ನು ಕೂಡ ಈ ಸಿನಿಮಾದಲ್ಲಿ ನೋಡಬಹುದು. ಸುಮಾರು ಎಂಟುನೂರ ಐವತ್ತು ಕೋಟಿ ಗಳಿಸಿದಂತಹ ಈ ಸಿನಿಮಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.